ಹಾಯ್ ಎಲ್ರಿಗೂ, ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀನಿ. ಮತ್ತೊಮ್ಮೆ ರಾಯರ ದರ್ಶನ ಮಾಡೋಣ ಅಂತ. ಮತ್ತೆ ಇನ್ಯಾವಾಗ ಬರ್ತೀನೋ ಗೊತ್ತಿಲ್ಲ. ರಾತ್ರಿ ದರ್ಶನ ಮಾಡಿದ್ದು ಎಷ್ಟು ಸರಿ ದೇವ್ರನ್ನ ನೋಡಿದ್ರೆ ನಮಗೇನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಅಂತ. ಹಾಗೆ ನನಗೂ ಕೂಡ ಬೆಳಗ್ಗೆನೂ ಹೋಗಿ ರಾಯರನ್ನ ನೋಡ್ಕೊಂಡು ಬಂದುಬಿಡೋಣ ಅಂತ ನಾನು ಒಬ್ಬಳೇ ಹೋಗ್ತಾಯಿದ್ದೀನಿ. ಇವ್ರು ಯಾರೂ ಬರ್ತಾಯಿಲ್ಲ. ಸರಿ, ನಾನು ದೇವ್ರ ದರ್ಶನ ಮಾಡ್ಕೊಂಡು ಬರೋಷ್ಟರಲ್ಲಿ ರೂಮ್ ಚೆಕ್ಔಟ್ ಮಾಡಿ ಲಗೇಜ್ ಎಲ್ಲ ಕಾರಲ್ಲಿ ಇಟ್ಟಿರಿ, ಒಟ್ಟಿಗೆ ಬ್ರೇಕ್ಫಾಸ್ಟ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ದರ್ಶನಕ್ಕೆ ಬಂದೆ. ಬೆಳಿಗ್ಗೆ ಬೇಗ ಬರೋದ್ರಿಂದ ಅಡ್ವಾಂಟೇಜ್ ಏನಂದರೆ ಖಾಲಿಯಾಗಿರುತ್ತೆ. ಹಾಗೆ ಆಯಿತು. ನಾನು ದರ್ಶನ ಮಾಡಿಕೊಂಡು ಒಂದು 10 ನಿಮಿಷ ಅಲ್ಲೇ ನಿಂತಿದ್ದೆ, ಜನನೇ ಇರಲಿಲ್ಲ. ದರ್ಶನ ಮಾಡಿಕೊಂಡು ಸರಿ ಹೊರಡೋಣ ಅಂತ ಬಂದಮೇಲೆ ನೋಡಿದ್ರೆ ಎಷ್ಟು ಜನ ಬಂದಿದ್ದಾರೆ ನೋಡಿ. ಸೊ ಈಗ ಪ್ರಸಾದಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಂಡೆ. ಸಣ್ಣ ಕ್ಯೂ, ತುಂಬ ದೊಡ್ಡದೇನು ಅಲ್ಲ. ಅಕ್ಷತೆ ಮತ್ತು ತೀರ್ಥ ಕೊಡ್ತಾರಲ್ಲ ಅದರ ಕ್ಯೂ. ಹಾಗೆ ಇನ್ನೊಂದು ಸರಿ ಮಂಚಾಲಮ್ಮನ ದರ್ಶನ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಸಾಮಾನ್ಯ ರಾಯರನ್ನು ನೋಡೋಕ್ಕೂ ಮುಂಚೆ ಮಂಚಾಲಮ್ಮನ ದರ್ಶನ ಮಾಡಬೇಕು ಅಂತೆ. ಈ ಅಮ್ಮನೇ ರಾಯರಿಗೆ ಇಲ್ಲಿರೋಕೆ ಜಾಗ ಕೊಟ್ಟಿರೋದು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ದರ್ಶನ ಮಾಡಲೇಬೇಕು.
ಬೆಳಿಗ್ಗೆ ನಾನು ಒಬ್ಬಳೇ ಬಂದೆ ದರ್ಶನಕ್ಕೆ. ಚೆನ್ನಾಗಾಯಿತು ದರ್ಶನ, ಖಾಲಿಯಾಗಿತ್ತು, ದರ್ಶನ ಆಯಿತು. ಈಗ ರೂಮಿಂದ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಎಷ್ಟು ಚೆನ್ನಾಗಿದೆ ಗೊತ್ತಾ?
ರಾತ್ರಿ ದೀಪದ ಬೆಳಕಿನಲ್ಲಿ ಒಂಥರ ಕಂಡ್ರೆ, ಬೆಳಗ್ಗೆ ಸೂರ್ಯನ ಬೆಳಕಲ್ಲಿ ಇನ್ನೊಂಥರ ಅದ್ಭುತವಾಗಿ ಕಾಣಿಸುವಂಥ ರಾಯರ ಮಠ ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ಏನೋ ಗೊತ್ತಿಲ್ಲ, ಇಂಥ ಜಾಗಗಳಲ್ಲಿ ಬಂದಾಗ ಮನಸ್ಸಲ್ಲಿ ಏನೋ ಒಂಥರ ಹಗುರವಾದ ಭಾವನೆ, ಏನೋ ಒಂಥರ ಸಾರ್ಥಕತೆ, ನಮ್ಮ ಕಷ್ಟಗಳೆಲ್ಲ ಹೊರಟೋಗುತ್ತೆ. ನಮ್ಮನ್ನು ಕಾಪಾಡೋಕೆ ದೇವರಿದ್ದಾರೆ. ಅವ್ರ ಮೇಲೆ ಭಾರ ಹಾಕಿ ಅವ್ರು ಹೇಗೆ ನಡ್ಸ್ಕೊಂಡು ಹೋಗ್ತಾರೋ ಆ ರೀತಿ ನಡ್ಕೊಂಡು ಹೋಗಬೇಕು ಅಂತ ಅನಿಸುತ್ತೆ. ಬಹಳನೇ ಖುಷಿ ಅನಿಸುತ್ತೆ. ಈಗ ಹೇಗಿದ್ದೀವೋ ಹಾಗೆ ಇದ್ಬಿಟ್ರೆ ಸಾಕು ಭಗವಂತ, ಇನ್ನೇನೂ ಜೀವನದಲ್ಲಿ ಕೇಳ್ಕೊಳ್ಳಲ್ಲ ಅನ್ನೋದು ಒಂದೇ ನಮ್ಮ ಮನಸ್ಸಲ್ಲಿ ಮೂಡೋದು ಅಷ್ಟೇ ಅಲ್ವಾ ಬೇಕಾಗಿರೋದು.
ಸೊ ರಾತ್ರಿ ಎಲ್ಲರೂ ಬಂದು ನೋಡ್ಕೊಂಡು ಹೋಗಿದ್ವಿ. ಈಗ ನಾನೊಬ್ಳು ಮಾತ್ರ ಬಂದೆ. ಹೋಗೋಕೆ ಮುಂಚೆ ಇನ್ನೊಂದ್ಸಾರಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ತುಂಬ ಚೆನ್ನಾಗಾಯ್ತು ದರ್ಶನ, ಖಾಲಿ ಆಗಿತ್ತಲ್ಲ ಹಾಗಾಗಿ. ರಾತ್ರಿ ಸಖತ್ತು ಜೋರು ಮಳೆ, ಅಂದರೆ ಜೋರು ಮಳೆ, ವಿಪರೀತ ಜೋರು ಮಳೆ. ಸೊ ಈಗ ಇಲ್ಲಿಂದ ಇನ್ನೊಂದು ಜಾಗಕ್ಕೆ ಹೊರಡ್ತಾ ಇದೀವಿ. ಸದ್ಯಕ್ಕೆ ಬ್ರೇಕ್ಫಾಸ್ಟ್ ಮುಗಿಸ್ಬೇಕು ಇಲ್ಲಿಗ. ಈಗ ಫಸ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೋಬೇಕು, ಆಮೇಲೆ.
ನನಗೆ ಗೊತ್ತಿತ್ತು ಇಲ್ಲಿ ಬ್ರೇಕ್ಫಾಸ್ಟ್ ಸರಿ ಇರಲ್ಲ, ಅಷ್ಟೊಂದು ಚೆನ್ನಾಗಿರಲ್ಲ ಅಂತ. ನಮ್ಮ ಯಜಮಾನ್ರು ನನ್ನ ಮಾತು ಕೇಳಬೇಕಲ್ಲ, ಇಲ್ಲಿ ಬರೀ ದೋಸೆ ಇಡ್ಲಿ ಮಾತ್ರ ಮಾಡೋದು, ಇಲ್ಲಿ ಚೆನ್ನಾಗಿರುತ್ತೆ ಬಾ ಅಂತ ಕರ್ಕೊಂಡು ಬಂದರು. ಚೆನ್ನಾಗೇ ಇರಲಿಲ್ಲ, ಏನು ಮಾಡೋದು, ಕಷ್ಟ ಪಟ್ಕೊಂಡು ತಿಂದರು. ನನಗೆ ದೋಸೆ ಬೇಡ ಅಂತ ನಾನು ಇಡ್ಲಿ ತೊಗೊಂಡೆ, ಅದಾದರೂ ಸ್ವಲ್ಪ ಪರವಾಗಿಲ್ಲ. ಬಟ್ ದೋಸೆ ಅಂತೂ ತುಂಬಾ ಮೋಸವಾಗಿತ್ತು. ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಜಾಗದಲ್ಲಿ ಬಂದಾಗ ಕೆಲವೊಂದು ಅಡ್ಜಸ್ಟನ್ನು ಮಾಡ್ಕೊಳ್ಳೇಬೇಕಾಗತ್ತೆ, ಇಲ್ಲಾಂದರೆ ನಾವೆಲ್ಲೂ ಹೋಗೋಕ್ಕೆ ಆಗಲ್ಲ.
ಬ್ರೇಕ್ಫಾಸ್ಟ್ ಆಯಿತು. ಹೇಳ್ದಂಗೆ ಬ್ರೇಕ್ಫಾಸ್ಟ್ ಎಲ್ಲ ಅಷ್ಟೊಂದು ಚೆನ್ನಾಗಿರಲ್ಲ ಇಲ್ಲಿ, ಊಟ ಕಷ್ಟ ಎಲ್ಲರಿಗೂ, ನಮಗೆ ಕಷ್ಟ. ದೋಸೆ ಮತ್ತು ಇಡ್ಲಿ ತಗೊಂಡ್ವಿ, ಅದು ಹುಳಿ ಹುಳಿ ಹುಳಿಯಾಗಿತ್ತು. ಇಲ್ಲ ಎಲ್ಲನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಮಕ್ಕಳು ಸ್ವಲ್ಪ ಇದು ಮಾಡ್ಕೊಳ್ತಾರೆ, ಮತ್ತು ಇವನ್ ನಮ್ಮ ಯಜಮಾನ್ರು ಕೂಡ. ನನಗೂ ಅಷ್ಟು ಇದಾಗಲ್ಲ, ಬಟ್ ಬೇರೆ ಏನು ಚಾಯ್ಸ್ ಇಲ್ಲ ಅಂದರೆ ಏನೇನು ಮಾಡೋಕ್ಕಾಗಲ್ಲ. ಈಗ ರೂಮ್ ಚೆಕ್ಔಟ್ ಮಾಡ್ತಾಯಿದ್ದೀವಿ. ಸೊ ಎಲ್ಲ ಐಟಮ್ಸ್ ಇಟ್ಬಿಟ್ಟಿದ್ದಾರೆ ಆಲ್ರೆಡಿ. ನಾನು ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಆವಾಗಲೇ ಎಲ್ಲ ಇಟ್ಬಿಟ್ಟಿದ್ದಾರೆ. ಸೊ ನಾನು ಮೇಲೆ ಹೋಗ್ತೀನಿ ಅಂತ ಅಂದ್ಕೊಂಡು ನಂದು ಒಂದು ಟವೆಲ್ಲು ನೀರು ಬಾಟ್ಲ್ ಮಾತ್ರ ಇಟ್ಟಿದ್ದಾರೆ. ಅದನ್ನ ಎತ್ಕೊಂಡು ಬಂದರೆ ಇನ್ನು ಹೊರಡೋದು. ಇಲ್ಲಿಂದ ನಾವು ಶ್ರೀಶೈಲಂಗೆ ಹೋಗ್ತಾ ಇದ್ದೀವಿ. ಸೊ Shrishylam ಹೇಗಿರುತ್ತೆ ನೋಡೋಣ. So welcome to my channel. <laughs> ಈಗ welcome ಮಾಡ್ತಾ ಇದ್ದೀನಿ. ಸೊ ಒಂದಿನ ರಾತ್ರಿ ಜೋರು ಮಳೆ, ರಸ್ತೆ ಎಲ್ಲ ಕಚ್ಪಿಚಿ ಕಚ್ಪಿಚಿ ಅಂತ ಇದೆ. ಆವಾಗಲೂ ಜನ ಅಂತೂ ಈಗ ತುಂಬ ಜನ ಬಂದಿದ್ದಾರೆ. ಎಷ್ಟು ಜನ, ಎಷ್ಟು ರಶ್ ಇದೆ ಗೊತ್ತಾ ವೀಕ್ ಡೇಸು. ಬಟ್ ಅದೇ ಸ್ವಲ್ಪ ಮಾರ್ನಿಂಗ್ ಬೆಳಗ್ಗೆ ಬೆಳಗ್ಗೆ ಹೋದರೆ ಕಡಿಮೆ ಇರುತ್ತೆ, ರಾತ್ರಿ ಸ್ವಲ್ಪ ಲೇಟಾಗಿ ಹೋದರೆ ಕಡಿಮೆ ಇರುತ್ತೆ ರಶ್. ಸೊ ಸ್ಪೆಷಲ್ 1000 ರುಪೀಸ್ ಕ್ಯೂನಲ್ಲೇ ಫ್ರೀಯಾಗಿ ಬಿಟ್ಬಿಟ್ರು, ಒಂದು ಜನ ಇರಲಿಲ್ಲ ಅಂತ. ಸೊ ಹಂಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ಸೊ ಈಗ ಇಲ್ಲಿಂದ ಹೋಗೋಣ. ಡ್ರೈವರ್ ಡ್ರೈವರ್ ಎಲ್ಲೋಗ್ತಾ ಇದೆಯಾ ಡ್ರೈವರ್?
ರೂಟ್ ನೋಡೋಕ್ಕೆ.
ಆ ರೂಟ್ ನೋಡೋಕ್ಕೆ ಹಾಕೊಂಡ ಸಿಗ್ತಾ ಇದೆಯಾ ಸಿಗ್ನಲ್ಲು?
GPS signal ಸಿಗ್ತಿಲ್ಲ.
ಇಲ್ಲಿ ಸಿಗ್ನಲೇ ಸಿಗ್ತಾ ಇಲ್ಲ, ಇಲ್ಲಿ ಸಿಗ್ನಲೇ ಸಿಗ್ತಾ ಇಲ್ಲ. ನಿನ್ನೆಯಿಂದ ಏನು ಪೋಸ್ಟ್ ಮಾಡೋಕ್ಕೂ ಆಗ್ತಾಯಿಲ್ಲ, ಏನು ನೋಡೋಕ್ಕೂ ಆಗ್ತಾಯಿಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಯೂಟ್ಯೂಬು, ಇನ್ಸ್ಟಾಗ್ರಾಮೆಲ್ಲ ಏನೂ ನೋಡೋಕ್ಕಾಗ್ತಾಯಿಲ್ಲ. ಇವನ್ ವಾಟ್ಸಪ್ಪಲ್ಲಿ ಕೂಡ ಒಂದು ಫೋಟೋನೂ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಕಡಿಮೆ ಇದೆ. ಅದೇ ನಂದು ಜಿಯೋನೇನಾ, ಜಿಯೋನಾ ಏನು ಡೇಟಾ?
ಜಿಯೋ.
ಜಿಯೋ ವರ್ಕ್ ಆಗ್ತಾಯಿಲ್ಲ. ಜಿಯೋ ಏರ್ಟೆಲ್ ಆದರೆ ಆಗುತ್ತೇನೋ, ಏರ್ಟೆಲ್ಲು BSNL ಎಲ್ಲ ಆಗುತ್ತೇನೋ ಅಲ್ವಾ?
ಹ್ಞೂ.
ಇದು ಜಿಯೋ ಆಗ್ತಾಯಿಲ್ಲ. ಇನ್ನು ಅಲ್ಲಿ ಶ್ರೀಶೈಲಮಲ್ಲಿ ಏನು ಕತೆ ಗೊತ್ತಿಲ್ಲ. ಮೋಸ್ಟ್ಲಿ ಈ 3-4 ಡೇಸ್ ಸರಿಯಾಗಿ ಇಂಟರ್ನೆಟ್ ಕನೆಕ್ಷನ್ ಸಿಕ್ಕಲ್ಲ ಅಂತ ಅನಿಸುತ್ತೆ. ರೂಮಲ್ಲಿ ಇಲ್ಲ, ರೂಮಲ್ಲಿ ಇದ್ದರೆ ಬರ್ತಾ ಇತ್ತೇನೋ. ಇವ್ರದ್ದಿಲ್ಲ ವೈಫೈ ಕನೆಕ್ಷನು, ಅಲ್ಲಿ ನೋಡೋಣ. ಈ ಟೈಮು ಏನು ಟೈಮ್ ಶಶಾಂಕ್?
ಈಗ 8 ಗಂಟೆ ಆಗಿದೆ ಟೈಮು. ಇಲ್ಲಿಂದ 5.5 ಗಂಟೆ ಪ್ರಯಾಣ Shrishylam. 5.5ನ 6 ಅವರ್. ಮಧ್ಯದಲ್ಲಿ ಊಟಕ್ಕೆ ಏನಾದರೂ ನಿಲ್ಸಿದ್ರಂತ ಹೋಟೆಲ್ ಏನೋ ಕಾಣಿಸಿದ್ರೆ, ಇಲ್ಲಾಂದರೆ ಹೋಗ್ಬಿಡೋದು ಅಲ್ಲಿಗೆ, ನೋಡೋಣ.
ಈಗ ಇಲ್ಲಿಂದ ಹೊರಟ್ವಿ. ಮತ್ತು ಇನ್ಯಾವಾಗ ನಾನು ಮಂತ್ರಾಲಯಕ್ಕೆ ಬರ್ತೀನಿ ಗೊತ್ತಿಲ್ಲ. ಇದು ಮೂರನೇ ಸಾರಿ ನಾನು ಬಂದಿರೋದು. ಎಸ್ಪೆಷಲಿ ನಮ್ಮ ಯಜಮಾನ್ರು ರಾಯರ ಮಠ ನೋಡಬೇಕು ಒಂದು ಸಾರಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಇಲ್ಲಿಗೆ ಬಂದಿದ್ದು. ತುಂಬಾ ಖುಷಿಯಾಯಿತು, ದರ್ಶನ ಎಲ್ಲ ಚೆನ್ನಾಗಾಯಿತು. ಈಗ ನಾವು ಹೊರಟ್ವಿ. ಈ ಸಾರಿ ನಾವು ಬಿಚ್ಚಾಲಿ ಹಾಗೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿಲ್ಲ, ಬರೀ ರಾಯರ ದರ್ಶನ ಅಷ್ಟೇ ಮುಗಿಸ್ಕೊಂಡು ಹೊರಟ್ವಿ ಈಗ ಶ್ರೀಶೈಲಂನ ಕಡೆಗೆ.
ಇವತ್ತು ರೆಸ್ಟ್ ಈ ಡ್ರೈವರ್ಗೆ.
ಹೌದು, ಸುಮ್ಮನೆ.
ಯಾಕೆ ಸುಮ್ಮನೆ? ಇವತ್ತು ನೋಡಿ ಈ ಡ್ರೈವರ್ ಓಡಿಸ್ತಾ ಇದ್ದಾನೆ. Hi driver.
Yo, what's up?
ಈ ಡ್ರೈವರ್ ಸುಮ್ಮನೆ ಕುತ್ಕೊಂಡಿರೋದು. ಇವರು ನಿದ್ದೆ ಹೊಡಿತಾರೆ. ತನುಷ್ಗೆ ರಜಾ ಡ್ರೈವಿಂಗ್ಗೆ, ಶಶಾಂತ್ ಓಡಿಸ್ತಾ ಇದ್ದಾನೆ. ನಮ್ಮನೇಲಿ ಯಾವಾಗ್ಲೂ ಹಿಂಗೆ ಚಿಕ್ಕ ಮಕ್ಳಿಂದನು ಫಸ್ಟ್ ಮುಂದೆ ಕುತ್ಕೊಳ್ಳೋಕೆ ಜಗಳ ಆಡೋರು, ನಾನು ಮುಂದೆ ನಾನು ಮುಂದೆ ಅಂತ. ಅದಕ್ಕೆ ಹೋಗುವಾಗ ಒಬ್ಬ ಮುಂದೆ, ವಾಪಸ್ ಬರುವಾಗ ಒಬ್ಬ ಮುಂದೆ, ಆ ಥರ. ಅಂದ್ರೆ ಒಂದಿನ ಹೋದ್ರು ಇವನ್ ನಾವು ದೊಮ್ಲೂರ್ಗೆ ನಮ್ಮ ಮಾವನ ಇಲ್ಲ ನಮ್ಮ ಅಮ್ಮ ನೋಡಕ್ ಹೋದಾಗ್ಲೂ ಹಂಗೆ, ಹೋಗುವಾಗ ಶಶಾಂತ್, ವಾಪಸ್ ಬರುವಾಗ ತನುಷ್, ಆ ಥರ ಇತ್ತು. ಆಮೇಲೆ ಡೈನಿಂಗ್ ಟೇಬಲ್ ಅಲ್ಲೂ ಹಾಗೆ ಟಿವಿ ಫೇಸಿಂಗ್ ಕೂತ್ಕೊಳ್ಳೋಕೆ ಒಂದ್ ವಾರ ಒಬ್ಬ ಶಶಾಂತ್, ಒಂದ್ ವಾರ ತನುಷ್, ಹಂಗೆ. ಈಗ ಕಾರ್ದು ಹಾಗೆ ಮಾಡ್ಬಿಟ್ಟು ಒಂದಿನ ನೀನ್ ಡ್ರೈವ್ ಮಾಡ್ಬೇಕು, ಒಂದಿನ ಅವ್ನ್ ಡ್ರೈವ್ ಮಾಡ್ಬೇಕು ಅಂತ. ಹಂಗೆ ಏನ್ ಮಾಡಲ್ಲ, ಏನ್ ಮಾಡೋದು, ಇಲ್ಲಾಂದ್ರೆ ಇಬ್ರಿಗೂ ಬೋರ್ ಆಗುತ್ತೆ. ನಮ್ಮ ಯಜಮಾನ್ರಿಗೆ ಏನ್ ಅನ್ಸಲ್ಲ, ಅವ್ರು ಆರಾಮಾಗಿ ಕುತ್ಕೊಂಡು ಎಂಜಾಯ್ ಮಾಡ್ಕೊಂಡ್ ಬರ್ತಾರೆ. ಇಷ್ಟ ದಿನ ಓಡಿಸಿ ಓಡಿಸಿ ಸಾಕಾಯ್ತು, ಇನ್ಮೇಲೆ ಮಕ್ಕಳಿಗೆ ಬಿಟ್ಬಿಡೋದು ಅಲ್ಲ ರೀ? ಹಾ ಅಲ್ವಾ ರೀ?
ಅಲ್ಲ.
ಅಲ್ಲ ಅಲ್ಲ.
ಸೊ ಹೋಗ್ತಾ ದಾರಿ ಬಂದು ಹಳ್ಳಿ ದಾರಿ, ರಸ್ತೆ ಚಿಕ್ಕದಾಗಿದ್ದರೂ ಟ್ರಾಫಿಕ್ ಇಲ್ಲದೆ ಆರಾಮಾಗಿ ಹೋಗ್ಬೋದು. ಬಟ್ ಏನಂದರೆ ಹಳ್ಳಿಗಳಿರೋದ್ರಿಂದ ನಾವು ಫಾಸ್ಟಾಗೂ ಹೋಗೋಕ್ಕಾಗಲ್ಲ. ತುಂಬಾ ಚೆನ್ನಾಗಿತ್ತು. ಬಸ್ ರೂಟ್ ಇದಲ್ಲ ಅಂತ ಅಂದ್ಕೊಳ್ತೀನಿ, ಯಾಕೆಂತಂದರೆ ಹಳ್ಳಿ ದಾರಿ ಸಣ್ಣದಾಗಿದೆ, ಇಲ್ಲೆಲ್ಲ ಬಸ್ ಬರೋಕ್ಕೆ ಚಾನ್ಸ್ ಇಲ್ಲ ಅಂತ ಅಂದ್ಕೊಳ್ತೀನಿ. ನಾವು ಹಿಡ್ದಿರೋ ದಾರಿನೇ ಬೇರೆ ಅಂತ ಅನ್ನಿಸ್ತು. ಹಾಗೆ ಹೋಗ್ತಾ ದಾರಿಯಲ್ಲಿ ನನಗೆ ಈ ಆಟೋ ಕಾಣಿಸ್ತು. ಆಟೋ ಒಳಗಡೆನೂ ಇದ್ದಾರೆ ಮಕ್ಕಳು, ಸೈಡಲ್ಲಿ ಕೂತಿದ್ದಾರೆ, ಹಾಗೆ ಟಾಪ್ ಮೇಲೆ ಕೂಡ ಕೂತಿದ್ದಾರೆ. ಮಕ್ಕಳು ಹೋಗ್ತಾ ಸಂತೋಷವಾಗಿ ಎಲ್ಲರ ಜೊತೆ ಮಾತಾಡಿಕೊಂಡು ಅಕ್ಕಪಕ್ಕ ನೇಚರ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ನಾವು ಸಿಟಿಯಲ್ಲಿ ಈ ಥರ ಎಲ್ಲ ಬಿಡ್ತೀವ ಮಕ್ಕಳನ್ನ, ಹಿಂಗೆಲ್ಲ ಕೂರಿಸಿ ಶಾಲೆಗೆ ಕಳಿಸ್ತೀವ? ಇಲ್ಲವೇ ಇಲ್ಲ. ಆರಾಮಾಗಿ ಕೂತ್ಕೊಳ್ಳೋಷ್ಟು ಜಾಗ ಇರಬೇಕು, ನಿಂತ್ಕೋಬಾರ್ದು, ಒಬ್ಬರ ಮೇಲೆ ಒಬ್ಬರು ಕೂತ್ಕೋಬಾರ್ದು. ಅದೆಲ್ಲ ನೋಡಿ ನಾವು ಶಾಲೆಗೆ ಮಕ್ಕಳನ್ನ ಕಳಿಸ್ತೀವಿ. ಆದರೆ ಈ ಮಕ್ಕಳನ್ನ ನೋಡಿದಾಗ ಸ್ವಲ್ಪ ಬೇಸರ ಅಂತ ಅನ್ನಿಸ್ತಾ ಇತ್ತು, ಎಷ್ಟೊಂದೆಲ್ಲ ಕಷ್ಟಪಡ್ತಾರೆ ಅಲ್ವಾ ಮಕ್ಕಳು ಅಂತ ಅನ್ನಿಸ್ತಾ ಇತ್ತು. ಬಟ್ ಆ ಮಕ್ಕಳು ಎಷ್ಟೊಂದು ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನೋಡಿಬಿಟ್ಟು ನನಗೆ ಕೈ ತೋರಿಸಿ ಹಾಯ್ ಹಲೋ ಅಂತ ವಿಶ್ ಕೂಡ ಮಾಡ್ತಾಯಿದ್ರು. ಅವ್ರು ಆ ಕಡೆ ಹೊರಟರು. ಹಾಗೆ ಹೋಗ್ತಾ ದಾರಿಯಲ್ಲಿ ನಮಗೆ ಈ ಬ್ರಿಡ್ಜ್ ಕಾಣಿಸ್ತು. ತುಂಗಭದ್ರಾ ನದಿಗೆ ಕಟ್ಟಿರುವಂಥ ಬ್ರಿಡ್ಜ್ ಎಷ್ಟು ದೊಡ್ಡದಾಗಿದೆ ಗೊತ್ತಾ? ಹಾಗೆ ಇಲ್ಲಿ ಒಂದು ಕಡೆ ಇಳಿದ್ಬಿಟ್ಟು ನದಿಯಲ್ಲಿ ನೀರಿದೆಯಾ ಅಂತ ನೋಡ್ತಾ ಇದ್ದೀವಿ.
ಬ್ಯೂಟಿಫುಲ್ ಆಗಿ ರಿವರ್ ನೋಡಿ, ಚೆನ್ನಾಗಿದೆಲ್ಲ ನೋಡಿ. ಬ್ರಿಡ್ಜ್ ಬಿದ್ದೋಗ್ಬಿಟ್ಟಿದೆ, ಪೂರ್ತಿ ಹಿಂಗಿದೆ. ಅಲ್ಲಿ ನಮ್ಮ ಕಾರು. ತುಂಗಭದ್ರಾ ರಿವರು, ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡಿದೆ. ತುಂಬಾ ಚೆನ್ನಾಗಿದೆ. ನೀರ್ ಕಡಿಮೆ ಇದೆ. ಮತ್ತೆ ಅಲ್ಲೊಂದು ಬ್ರಿಡ್ಜ್ ನೋಡಿ ಬಿದ್ದೋಗ್ಬಿಟ್ಟಿದೆ. ಬ್ರಿಡ್ಜ ಏನು ಅಂತ ಗೊತ್ತಿಲ್ಲ, ನಡ್ದಾಡೋ ದಾರಿ ಅಂತ ಅನ್ಸುತ್ತೆ ಏನೋ, ಬಟ್ ಚೆನ್ನಾಗಿದೆ. ಎಷ್ಟು ದೊಡ್ಡ ಬ್ರಿಡ್ಜ್ ಅಂದ್ರೆ ನದಿನೂ ಅಷ್ಟು ದೊಡ್ಡದಾಗಿದೆ ಅಂತ ಅರ್ಥ. ಅಷ್ಟು ಚೆನ್ನಾಗಿದೆ, ತುಂಬಾ ದೊಡ್ಡ ಬ್ರಿಡ್ಜು. ಸೊ ನದಿ ಎಷ್ಟು ಅಗಲ ಇರುತ್ತೆ ಅಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ ಅನ್ಸುತ್ತೆ ಬ್ರಿಡ್ಜ್. ಚೆನ್ನಾಗಿದೆ. ನೀರು ಕಡಿಮೆ ಇದೆ, ನೀರಿಲ್ಲ ಆದರೆ ಏನಾದರೂ, ಬಟ್ ಆದ್ರೂ ಕಡಿಮೆ ಇದೆ ಕಂಪೇರ್ ಮಾಡಿದ್ರೆ.
ನೀರಿದೆ ಅಲ್ಲ, ನೀರಿದೆ.
ಫುಲ್ಲಾಗಿ ಅವೆಲ್ಲ ಏನು ಕಾಣಿಸ್ಬಾರ್ದು, ಹಂಗೆ ಫುಲ್ಲಾಗಿರ್ಬೇಕು. ಚೆನ್ನಾಗಿತ್ತು.
ಸರಿ, ಹೋಗಿ ಡ್ಯಾಮ್ ಓಪನ್ ಮಾಡ್ಬೇಡೋಣ.
ನೋಡಿ ಎಲ್ಲ ಹೆಂಗಿದೆ, ಬ್ಯೂಟಿಫುಲ್ ಪ್ಲೇಸ್.
ಹಾಗೆ ಇಲ್ಲಿ ಬ್ರಿಡ್ಜ್ ದಾಟಿದ ತಕ್ಷಣ ನಮಗೆ ಕೆಲವು ಹೋಟೆಲ್ನ ರೂಮ್ಗಳು ಕಾಣಿಸ್ತು. ನೋಡಿ ಹೇಗಿದೆ ಅಂತ. ನಾವು KRSಗೆ ಹೋದಾಗ ಅಲ್ಲಿ ಮೀನಿನ ಶೇಪ್ನ ಅಂಗಡಿಗಳು ಕಾಣಿಸುತ್ತಲ್ಲ, ಆ ಥರ ಇಲ್ಲಿ. ಹಾಗೆ ಅಲ್ಲಿ ದೂರದಲ್ಲಿ ಮಕ್ಕಳು ನಾನು ವೀಡಿಯೋ ಮಾಡ್ತಾ ಇರೋದನ್ನ ನೋಡ್ಬಿಟ್ಟು, ನೋಡು ವೀಡಿಯೋ ಮಾಡ್ತಾ ಇದ್ದಾರೆ, ವೀಡಿಯೋ ಮಾಡ್ತಾ ಇದ್ದಾರೆ ಅಂತ ಹೇಳಿ ಟಾಟಾ ಮಾಡ್ತಾಯಿದ್ರು. ಹಾಗೆ ಅಲ್ಲಿ ದೂರದಲ್ಲಿ ಒಂದು ಮರ ಕಾಣಿಸ್ತಾ ಇದೆಯಲ್ಲ, ಅದು ಎರಡು ಭಾಗ ಆಗಿದೆ. ಒಂದು ಭಾಗ ಒಣಗೋಗಿದೆ, ಇನ್ನೊಂದು ಭಾಗ ಹಸಿರಾಗಿದೆ. ಮೋಸ್ಟ್ಲಿ ಮಿಂಚು ಒಡೆದಿದೆ ಅಂತ ಅನಿಸುತ್ತೆ. ನಾವು ಮುಂಚೆ ಎಲ್ಲ ಈ ಥರ ಟ್ರಾವೆಲ್ ಹೋಗುವಾಗ ಎಲ್ಲೂ ಈಗ ಇಳಿದು ಹೋಗ್ತಾ ಇರಲಿಲ್ಲ, ಏನಾದರೂ ನೋಡಬೇಕು ಅಂತ ಅನ್ಸಿದ್ರೆ ನಿಲ್ಲಿಸ್ತಾ ಇರಲಿಲ್ಲ. ಆದರೆ ಈಗ ಸಣ್ಣ ಪುಟ್ಟದ್ದು ನನಗೇನಾದರೂ ನಿಲ್ಲಿಸ್ಬೇಕು ಅನ್ಸಿದ್ರೆ ನಾನಂತೂ ನಿಲ್ಲಿಸಿ ಹೊರಟೇ ಬಿಡ್ತೀನಿ.
ಹಳ್ಳಿ ರಸ್ತೆಗಳು ಕುಲ್ಕುತ್ತೆ ಚೆನ್ನಾಗಿ. <laughs> ಡಾನ್ಸ್ ಆಡಿ ಆಡಿ ಕಾರಲ್ಲಿ ಕುತ್ಕೊಂಡು ಒಂದ್ ಗತಿ ಆಗ್ಬಿಡ್ತೀವಿ. ಅದಕ್ಕೆ ಸ್ವಲ್ಪ ಹಂಗೆ ಇಳಿದ್ವಿ. ಚೆನ್ನಾಗಿದೆ ಫುಲ್ಲು. ಈ ಕಡೆಗೆ ತೋಟ, ಆ ಕಡೆನೂ ತೋಟ, ಅಲ್ಲೆಲ್ಲಾನು ತೋಟನೇ ಇದೆ. ಈ ಕಡೆ ಕಡಲೆ ಬೀಜ, ಕಡಲೆಕಾಯಿ ಅದನ್ನ ಜಾಸ್ತಿ ಬೆಳೀತಾರೆ ಅನ್ಸುತ್ತೆ. ಅಲ್ಲೆಲ್ಲಾನು ಅದೇ ಇದೆ. ಚೆನ್ನಾಗಿದೆ ಒಂಥರ. ಸೊ ನಮ್ಮ ಮೈಸೂರು ಕಡೆ ಹೋದ್ರೆ ಪೈರು ಅದು ಕಾಣಿಸುತ್ತಲ್ಲ, ಇಲ್ಲಿ ಈ ಥರ ಸಣ್ಣ ಸಣ್ಣ ಗಿಡಗಳು. ಹೆಂಗೋ ಇನ್ನೊಂದು ಆಲ್ಮೋಸ್ಟ್ ಇನ್ನೊಂದು 2 ಅವರ್ಸ್ ಆಗುತ್ತೆ ಅನ್ಸುತ್ತೆ. ರಸ್ತೆಗಳು ತುಂಬ ಚಿಕ್ಕದು ಬೇರೆ, ಹಾಗಾಗಿ ಕರೆಕ್ಟಾಗಿ ಇನ್ ಟೈಮ್ಗೆ ಹೋಗೋಕ್ಕಾಗಲ್ಲ. ಬಸ್ ರೂಟ್ ಬೇರೆ ಇದೆಯೋ ಏನೋ ಗೊತ್ತಿಲ್ಲ, ಬಸ್ಗಳೆಲ್ಲ ಹೆಂಗೆ ಬರುತ್ತೋ ಗೊತ್ತಿಲ್ಲ ಈ ರಸ್ತೆಯಲ್ಲಿ. ಈಗ ಮಂತ್ರಾಲಯದಿಂದ Shrishylamಗೆ ಹೋಗ್ಬೇಕಂದ್ರೆ ಹೆಂಗೆ ಹೋಗುತ್ತೆ ಗೊತ್ತಿಲ್ಲ, ಅದಕ್ಕೆ ಬೇರೆ ರಸ್ತೆ ಇರಬಹುದು. ಬಟ್ ನಾವು ಈ ಕಡೆ ಬಂದ್ವಿ. ತುಂಬ ಚಿಕ್ಕ ಚಿಕ್ಕ ದಾರಿಗಳಲ್ಲಿ ಹೋಗೋದು ಕಷ್ಟ. ಮತ್ತು ಮೇಯ್ನಾಗಿ ಹೋಟೆಲ್ಗಳು ಸಿಕ್ಕಲ್ಲ ನಮಗೆ ಬೇಕಾಗಿರೋ ಥರ, ಅದು ಒಂದು ಕಷ್ಟ ಆಗ್ತಾ ಇದೆ. ತನುಷ್ ಕಾರಲ್ಲಿ ಕುತ್ಕೊಂಡು ಸಾಲಲ್ಲ ಅಂತ ಇಲ್ಲಿ ಕಾರ್ ಮೇಲೇನೆ ಕುತ್ಕೊಂಡ್ಬಿಟ್ಟಿದೆ. ಚೆನ್ನಾಗಿದೆ ಒಂಥರ. ಅಲ್ಲೆಲ್ಲ ನೋಡಿ ಹಸುಗಳು, ಎಮ್ಮೆಗಳು ಈ ಕಡೆ ಸುಮಾರಾಗಿ. ಅಲ್ಲೆಲ್ಲ ನೋಡಿ ರಾಶಿ ರಾಶಿ ಎಮ್ಮೆಗಳು. ಓಕೆ,
ಮಧ್ಯಾಹ್ನ ಹೋಟೆಲ್ ನಾವು ಹುಡುಕಿ ಹುಡುಕಿ ಒಂದೆಲ್ಲೋ ಒಂದು ಕಡೆ ಒಂದು ಹೋಟೆಲ್ ಸಿಕ್ತು. ಅದರ ಹೆಸರು ಕೂಡ ಗೀತಾ ಭವನ್ ಅಂತ. ಅಲ್ಲಿ ಊಟ ಮಾಡಿದ್ವಿ. ಹಾಗೆ ಈಗ ನಾವು Shrishylamನ ಫಾರೆಸ್ಟ್ ಒಳಗಡೆ ಎಂಟ್ರಿ ತಗೊಳತಾ ಇದ್ದೀವಿ. Shrishylam ಇರೋದು ಒಂದು ಕಾಡಿನ ಒಳಗಡೆ, ಕಾಡು ಮೇಡು ದಾಟ್ಕೊಂಡು ದೇವ್ರ ದರ್ಶನ.
ಈಗ Shrishylam ಫಾರೆಸ್ಟ್ ಏರಿಯಾಗೆ ಎಂಟ್ರಿ ಆಗಿದ್ದೀವಿ. ಸೊ ಫುಲ್ ಫಾರೆಸ್ಟು, ಏನಾದರೂ ಅನಿಮಲ್ಸ್ ಕಾಣಿಸುತ್ತಾ ಅಂತ ನೋಡ್ತಾ ಇದ್ದೀವಿ. ಏನು ಕಾಣಿಸ್ತಾ ಇಲ್ಲ. ಜಿಂಕೆಗಳು ಕಾಣಿಸ್ಬೋದು ಸದ್ಯಕ್ಕೆ, ಅದು ಕಾಣಿಸ್ತಾ ಇಲ್ಲ. ತನುಷ್ಗೇನೋ ಅಲ್ಲಿ ಕಾಣಿಸ್ತಾ ಇಲ್ಲ?
ಅದಕ್ಕೆ ನಾವು
ತನುಷ್, ನಿಂಗೆ ಜಿಂಕೆ ಕಾಣಿಸ್ತಾ?
ಕಾಣಿಸ್ತೀವಿ, ನಮಗೆ ಅದು ಕಾಣಿಸಲ್ಲ.
ನಮಗೆ ಬರೀ ಕೋತಿ ಮರಿಗಳು ಕಾಣಿಸ್ತು. ಪುಟ್ ಪುಟಾಣಿ ಕ್ಯೂಟ್ ಕ್ಯೂಟ್ ಆಗಿತ್ತು ಕೋತಿ ಮರಿ. ರಸ್ತೆಯಲ್ಲಿ ಎಲ್ಲರೂ ಹೋಗೋರು ಬರೋರೆಲ್ಲ ಏನೋ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿರ್ತಾರಲ್ಲ, ಅದಕ್ಕೆ ಎಲ್ಲ ರಸ್ತೆಯಲ್ಲಿ ಕೂತ್ಕೊಂಡಿರ್ತವೆ. ಆ್ಯಕ್ಚುಲಿ ಹಂಗೆ ಕೊಡಬಾರ್ದು ಅಂತಾರೆ ಪಾಪ. ಬಟ್ ಅವು ಹಸಿವೆ, ಊಟ ಸಿಕ್ಕಲ್ಲ ಅಂತ ಏನೋ ಹಿಂಗೆ ಬಂದು ಕೂತ್ಕೊಳ್ತವೆ ಏನೋ ಗೊತ್ತಿಲ್ಲ, ಪಾಪ ಅನ್ಸುತ್ತೆ.
If you don't want to get off,
ಫುಲ್ಲು ಹಚ್ಚ ಹಸಿರಾಗಿದೆ ಕಾಡು, ತಿಕ್ಕ Forest ಥರ ಇದೆ.
if you don't want to get off the road, stop.
Dubai is good.
<laughs> Full ಇದಾಕೊಂಡ್ಬಿಟ್ಟಿದ್ದಾನೆ flag.
ಹಚ್ಚ ಹಸಿರಿನ ಕಾಡಿನ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಎಲ್ಲಿಂದ ಎಲ್ಲಿವರೆಗೂ ನೋಡಿದ್ರೂ ಹಸಿರಿನ ಬೆಟ್ಟ ಗುಡ್ಡಗಳ ಸಾಲೇ ಕಾಣಿಸುತ್ತೆ. ಹಾಗೆ ಶ್ರೀಶೈಲಮು ಒಂದು ಪ್ಲಾಸ್ಟಿಕ್ ರಹಿತ ಪ್ರದೇಶವಾಗಿ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ದಾರೆ. ಎಲ್ಲೂ ಪ್ಲಾಸ್ಟಿಕ್ನ ಬಳಕೆನೂ ಮಾಡಬಾರ್ದು, ಹಾಗೆ ಪ್ಲಾಸ್ಟಿಕ್ಕನ್ನು ಎಲ್ಲಂದರೆ ಅಲ್ಲಿ ಎಸಿಲೂಬಾರ್ದು. ಅದ್ರ ಜೊತೆಗೆ ಇಲ್ಲಿ ಸುಮಾರು ನೋಡುವಂಥ ಜಾಗಗಳಿದೆ. ಹಾಗಾಗಿ ನಾವು ಇಲ್ಲಿ 2 ದಿನ ಸ್ಟೇ ಮಾಡ್ತಾ ಇದ್ದೀವಿ. ಯಾವ್ಯಾವ ಜಾಗಗಳನ್ನು ವಿಸಿಟ್ ಮಾಡ್ತೀವಿ ಅದನ್ನು ನೀವು ನನ್ನ ಮುಂದಿನ ಬ್ಲಾಗ್ಸಲ್ಲಿ ನೋಡಬಹುದು. ಇನ್ನು 12 ಜ್ಯೋತಿರ್ಲಿಂಗಗಳಲ್ಲಿ Shrishylam ಕೂಡ ಒಂದು. ಹಾಗೆ 18 ಶಕ್ತಿಪೀಠಗಳಲ್ಲಿ ಭ್ರಮರಾಂಬ ದೇವಸ್ಥಾನ ಕೂಡ ಒಂದು. ತುಂಬಾ ವಿಶೇಷವಾದಂಥ ಒಂದು ಜಾಗ. ನಾನು ಮೊದಲನೇ ಬಾರಿ ಬರ್ತಾ ಇರೋದು. ನೀವೆಲ್ಲ ಯಾರಾದರೂ ಶ್ರೀಶೈಲಂನ ಭೇಟಿ ಮಾಡಿದ್ದೀರಾ? ಹಾಗೆ ಅಲ್ಲಿನ ಅಕ್ಕಪಕ್ಕ ಜಾಗಗಳನ್ನು ವಿಸಿಟ್ ಮಾಡಿದ್ದೀರಾ? ಮಾಡಿದರೆ ಖಂಡಿತ ನಮಗೆ ತಿಳಿಸಿ. ಮಾಡಿಲ್ಲ ಅಂದರೆ ಒಂದು ಸಾರಿ ಅಟ್ಲೀಸ್ಟ್ ಭೇಟಿ ಮಾಡಿ ಅಂತಲೇ ಹೇಳ್ತೀನಿ. ಮಾತಾಡ್ತಾ ಮಾತಾಡ್ತಾ ನಾವು ಹೋಟೆಲ್ ರೂಮ್ಗೆ ಬಂದ್ವಿ. ನಾವು ದೇವಸ್ಥಾನದ ಹತ್ರ ತೊಗೊಳ್ಳಿಲ್ಲ, ಪ್ರೈವೇಟಾಗಿ ರೂಮನ್ನು ತೊಗೊಂಡಿದ್ದೀವಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ, ಅದು ದೇವಸ್ಥಾನಕ್ಕೆ ಹೋಗುವಾಗ. ಅಲ್ಲಿವರೆಗೂ ನಮಸ್ಕಾರ.